ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಕುಂಬಳಗೂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಚೇಪಾಳ್ಯ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ಸಂಘದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಸಸಿ ನೆಟ್ಟು ನೀರು ಹಾಕಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ ಮಾತನಾಡಿದವರು, ಪರಿಸರ ಮತ್ತು ಪ್ರಕೃತಿ ನಮಗೆ ಬೇಕಾದಂಥ ಅಮೂಲ್ಯವಾದ ಗಾಳಿ, ಬೆಳಕು, ಮಳೆ ಎಲ್ಲವನ್ನು ನೀಡ್ತದೆ ಹಾಗೂ ಪ್ರತಿಯೊಂದು ಜೀವ ಸಂಕುಲಕ್ಕೆ ಅಗತ್ಯ ಅನಿವಾರ್ಯವಾಗಿ ಪರಿಸರ ಸಹಕಾರಿಯಾಗಿದೆ. ನಾವುಗಳು ಪರಿಸರಕ್ಕೆ ಏನನ್ನು ಕೊಟ್ಟಿದ್ದೇವೆ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುವ ಮೂಲಕ ಪರಿಸರವನ್ನು ಸಂರಕ್ಷಣೆ ಮಾಡುವ ಮೂಲಕ ಗಿಡ ನೆಡು ಮರ ಮಾಡು ಎಂಬ ಮಂತ್ರವನ್ನು ಜಪಿಸುವ ಮೂಲಕ ರಸ್ತೆಗಳ ಅಕ್ಕಪಕ್ಕದ ಇಕ್ಕೆಲಗಳಲ್ಲಿ, ಶಾಲಾ ಆವರಣಗಳಲ್ಲಿ ಹಾಗೂ ಪಾರ್ಕ್ ಮುಂತಾದ ಸ್ಥಳಗಳಲ್ಲಿ ಸಸಿಗಳನ್ನು ನೆಡುವ ಮೂಲಕ ಪರಿಸರವನ್ನು ಉಳಿಸಿ ಬೆಳೆಸಿ ಎಂದು ಕಿವಿಮಾತು ಹೇಳಿದರು. ಈ ವೇಳೆ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷ ಮುದ್ದಯ್ಯ, ಖಜಾಂಚಿ ವೆಂಕಟರಮಣ, ಪ್ರಧಾನ ಕಾರ್ಯದರ್ಶಿ ಯೋಗಾನಂದ, ಮಹಿಳಾ ಉಪಾಧ್ಯಕ್ಷೆ ತಾರಾ, ಸಾವಿತ್ರಿ, ಶಾಂತ, ಹಿರಿಯ ಮುಖಂಡ ಚನ್ನಪ್ಪ, ಸದಸ್ಯರಾದ ವಿಶ್ವನಾಥ್, ಟಿ ಶ್ರೀನಿವಾಸ್, ಗೋವಿಂದರಾಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಹಾಗೂ ಮಹಿಳಾ ಸಂಘಟನಾ ಕಾರ್ಯದರ್ಶಿಗಳಾದ ಲತಾ ಅವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿಕೊಂಡರು.
ಈ ದಿನ ನಮ್ಮ ನಮ್ಮ ಎಲ್ಲ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಇವತ್ತು ಅಂಚೆಪಾಳ್ಯ ಗ್ರಾಮದಲ್ಲಿ, ಅದು ಸರ್ಕಾರಿ ಶಾಲೆಯ ಆವರಣದಲ್ಲಿ ಇವತ್ತು ನಾವು ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಯಶವಂತಪುರ ಒಕ್ಕಲಿಗರ ವತಿಯಿಂದ ಇದು ಎರಡನೇ ವರ್ಷದ ಒಂದು ವತಿಯಿಂದ ನಾವು ಇವತ್ತು ಎಲ್ಲ ನಮ್ಮ ಸದಸ್ಯರುಗಳು, ನಮ್ಮ ಪದಾಧಿಕಾರಿಗಳು ಎಲ್ಲ ಸೇರಿ ಜೊತೆಯಲ್ಲಿ ಒಗ್ಗೂಡಿ ಪ್ರತಿ ವರ್ಷವೂ ನಾವು ಯಾವತ್ತು ಇವತ್ತು ಪರಿಸರ ದಿನಾಚರಣೆ ನಾವು ಯಾವ ಥರ ಅಂದರೆ ಮುಂದಿನ ಪೀಳಿಗೆಗೆ ಒಂದು ಗಾಳಿ, ನೆಲ, ಜಲ, ಬಾಳಿ ಬಂದಾಗ ನಾವು ಪರಿಸರಕ್ಕೆ ಭಾಳ ಮಹತ್ವ ಕೊಡಬೇಕಾಯ್ತದೆ. ಅದರಿಂದ ಹಸಿರೇ ಉಸಿರು. ಈ ದೇಶದಲ್ಲಿ ನಾವು ಇವತ್ತು ಗಿಡಗಳು ನೆಡಬೇಕಾದ್ರೆ ಮುಂದಿನ ದಿವಸಗಳಿಗೆ ನಮಗೆ ಅದಕ್ಕೆ ನಮಗೆ ಜೀವ ಒಂದು ಕೊಡ್ತದೆ. ಆ ಉದ್ದೇಶದಿಂದ ಇವತ್ತು ಎಲ್ಲರೂ ಪ್ರತಿಯೊಬ್ಬರು ಒಂದು ದೇಶ ನಮ್ಮ ವಿಶ್ವದಾದ್ಯಂತ ಇವತ್ತು ಪರಿಸರ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀವಿ. ಕಾಡಿದ್ದರೆ ನಾಡು. ಇವತ್ತು ಪರಿಸರ ದಿನಾಚರಣೆಗೋಸ್ಕರ ನಾವು ಪ್ರತಿಯೊಂದು ಎಲ್ಲ ರಾಜ್ಯ ಮಟ್ಟದಲ್ಲೂ ಸಹ ಸಹ ಉತ್ತಮವಾಗಿ ಎಲ್ಲ ಕಡೆ ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವತಿಯಿಂದ ನಮ್ಮ ಕೆಂಪೇಗೌಡರು ನಮ್ದು ಏನಿದೆಯೋ ವತಿಯಿಂದ ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯಿಂದ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಎಲ್ಲ ಒಂದು ಗಿಡ ನೆಡುವ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರಾದ ಅಣ್ಣೇಗೌಡರು, ನಮ್ಮ ಸಹ ಸ್ಕೂಲ್ನ ಪ್ರಾಧ್ಯಾಪಕರಾದ ಅಣ್ಣೇಗೌಡರು ಅವರು ಒಂದು ಸಹಕಾರ ನಮ್ಗೆ ಕೊಟ್ಟವ್ರೆ. ಅದರಿಂದ ಇವೆಲ್ಲ ನಮ್ಮ ಇವತ್ತು ಗಿಡಗಳೆಲ್ಲ ನೆಡೋ ಕಾರ್ಯಕ್ರಮದಲ್ಲಿ ಇದ್ದು ಪ್ರತಿಯೊಬ್ಬರು ನಾವು ಇಲ್ಲಿ ಬಂದು ಹಮ್ಮಿಕೊಂಡು ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲೂ ನಮ್ಮ ಯಶವಂತಪುರ ಒಕ್ಕಲಿಗ ವೇದಿಕೆಯಿಂದ ಪ್ರತಿ ವರ್ಷವೂ ಈ ನಮ್ಮ ಪರಿಸರ ದಿನಾಚರಣೆ ಆಚರಿಸ್ಕೊಳ್ಳುವಂಥ ಈ ಮಾತಲ್ಲಿ ಹೇಳ್ತಾ ಇನ್ನು ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ನನ್ನ ಹೆಸರು ಸಾವಿತ್ರಿ ಸದಾನಂದ ಅಂತೇಳಿ. ಇವತ್ತೇನು ಮೊದಲಿಗೆ ಎಲ್ಲ ಸಮಸ್ತ ನಾಡಿನ ಜನತೆಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ವಿಶ್ವ ಒಕ್ಕಲಿಗರ ವೇದಿಕೆಯ ವತಿಯಿಂದ ನಮ್ಮ ಅಂಚೆಪಾಳ್ಯ ಸರ್ಕಾರಿ ಶಾಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಎಲ್ಲಾ ಪದಾಧಿಕಾರಿಗಳು ಕೂಡ ಇವತ್ತು ಹುಮ್ಮಸ್ಸಿನಿಂದ ಬಂದು ಗಿಡ ನೆಡೋ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ನಮ್ಮ ವೇದಿಕೆಯ ಸಂಘಟನಾ ಕಾರ್ಯದರ್ಶಿಯಾದಂತಹ ನಮ್ಮ ಲತಾ ಅವರ ಬರ್ತಡೇ ಕೂಡ ಇವತ್ತು ಹುಟ್ಟುಹಬ್ಬ. ನಾವೆಲ್ಲರೂ ಕೂಡ ಅವರ ಪರಿಸರ ದಿನಾಚರಣೆಯ ಪ್ರಯುಕ್ತ ಅವರ ಹುಟ್ಟುಹಬ್ಬವನ್ನ ಇಲ್ಲೇ ವಿಜೃಂಭಣೆಯಿಂದ ಆಚರಿಸಿ ಗಿಡ ನೆಡೋದ್ರ ಮೂಲಕ ಅವ್ರಿಗೆ ಇನ್ನ ಹೆಚ್ಚಿನ ರೀತಿ ಆಯಸ್ಸು, ಆರೋಗ್ಯ ಆ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಮಳೆ ಬೆಳೆ ಆಗ್ಲಿ. ಈಗಾಗ್ಲೇ ಎಲ್ಲ ಮರಗಳನ್ನ ಬೆಳೆಸಕ್ಕೆ ಬಿಡದೇನೆ ಕಡಿದು ನೆಲಕ್ಕೆ ಉರುಳಿಸಿರುವಂತ ಸನ್ನಿವೇಶಗಳನ್ನ ನಾವು ನೋಡಿದೀವಿ. ನಮ್ಮ ಮುಖಾಂತರ, ನಮ್ಮ ಒಕ್ಕಲಿಗರ ವೇದಿಕೆಯ ಮುಖಾಂತರ ಇನ್ನ ಹೆಚ್ಚು ಹೆಚ್ಚು ಗಿಡಗಳನ್ನ ಎಲ್ಲರೂ ನೋಡಿ ಇನ್ನ ಹೆಚ್ಚು ಹೆಚ್ಚು ಗಿಡಗಳನ್ನ ನೆಡ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. Thank you.
ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ನಾಡಿನ ಜನತೆಗೆ ಯಶವಂತಪುರ ಒಕ್ಕಲಿಗರ ವೇದಿಕೆಯ ಪರವಾಗಿ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಒಂದು ವಿಶೇಷವಾದ ದಿನ, ಸಾಲುಮರದ ತಿಮ್ಮಕ್ಕನವರ ಅವರ ಒಂದು ಆತ್ಮದ ಅವರ ವ್ಯಕ್ತಿತ್ವವನ್ನು ಇವತ್ತು ನಾವೆಲ್ಲ ಸ್ಮರಿಸ್ತಾ, ನಾಡಿಗೆ ದೇಶಾದ್ಯಂತ ಹಲವಾರು ಜನತೆಗೆ ನೆರಳು ಕೊಟ್ಟಂಥವ್ರು ಸಾಲುಮರದ ತಿಮ್ಮಕ್ಕನವರು. ಅವ್ರನ್ನ ಇವತ್ತು ನಾವೆಲ್ಲರೂ ಸ್ಮರಿಸ್ತಾ, ಇವತ್ತು ನಮ್ಮ ವೇದಿಕೆಯ ಪರವಾಗಿ ನಿರಂತರವಾಗಿ ವರ್ಷದಂತೆಯೇ ಇವಾಗ ಗಿಡ ನೆಟ್ಟು ಪರಿಸರ ದಿನಾಚರಣೆಯನ್ನು ಆರಂಭಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದು ಮಾಡಲಿ. ಎಲ್ಲ ಕನ್ನಡದ ನಾಡು ನುಡಿ ಜಲ ಭಾಷೆಗೆ ಪ್ರತಿಯೊಬ್ಬರು ದುಡಿಲಿ, ಪರಿಸರವನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ನಾವು ವೇದಿಕೆ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ, ನನ್ನ ಜನ್ಮದಿನಕ್ಕೆ ಶುಭ ಕೋರಿದ ನನ್ನೆಲ್ಲ ವೇದಿಕೆಯ ಆತ್ಮೀಯರಿಗೂ, ಅಧ್ಯಕ್ಷರುಗಳಿಗೂ ಹಾಗೂ ನನ್ನೆಲ್ಲ ಮಹಿಳಾ ಸ್ನೇಹಿತರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
ಜೂನ್ 5 ವಿಶ್ವ ಪರಿಸರ ದಿನ. ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯಿಂದ ನಾಡಿನ ಸಮಸ್ತ ಜನತೆಗೆ ವಿಶ್ವ ಪರಿಸರ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೆ ನನ್ನ ಸ್ನೇಹಿತೆ ಲತಾ ಅವರು ಹುಟ್ಟುಹಬ್ಬ, ಅವರು ಕೂಡ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಇದು ಪ್ರಾಚೀನ ಕಾಲದಿಂದನೂ ಗಿಡ ನೆಡುವಂತಹ ಕಾರ್ಯಕ್ರಮ ನಡ್ಕೊಳ್ತಾನೆ ಬಂದಿದೆ. ಉದಾಹರಣೆಗೆ ನಾವು ರಾಜ ಆದಂತಹ ಅಶೋಕ, ಇವತ್ತಿಗೂ ಅಶೋಕ ಮರ ಅನ್ನೋದು ನಾವು ನೋಡ್ತೀವಿ ಬೀದಿ ಬದಿಗಳಲ್ಲಿ. ಇವತ್ತೇನಂದ್ರೆ ಹಸಿರೇ ಉಸಿರು ಅನ್ನೋದನ್ನ ಜನ ಎಲ್ಲ ಮರ್ತಿದ್ದಾರೆ. ಇವತ್ತು ಒಂದು ದಿನ ಅಲ್ದೇನೆ ಮತ್ತೆ ಎಲ್ಲಾ ದಿನಗಳಲ್ಲೂ ಗಿಡಗಳನ್ನ ನೆಡಬೇಕು, ಬೆಳೆಸ್ಬೇಕು ಅನ್ನೋದು ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ ಎಲ್ಲರಿಗೂ.
ಪರಿಸರ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಇಂದು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯಿಂದ ಅಂಚೆಪಾಳ್ಯದಲ್ಲಿರುವಂತಹ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಸೊ ದಯಮಾಡಿ ನೀವು ಕೂಡ ನಿಮ್ಮ ಮನೆಗಳ ಅಕ್ಕಪಕ್ಕ ಗಿಡಗಳನ್ನು ನೆಟ್ಟು ಗಿಡ ಬೆಳೆಸಿ ನಾಡು ಉಳಿಸಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಗಿಡ ಇಲ್ಲ ಅಂದರೆ ಆಕ್ಸಿಜನ್ ಕೂಡ ಸಪ್ಲೈ ಆಗೋದಿಲ್ಲ. ಸೊ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ, ಆಕ್ಸಿಜನ್ ಇಲ್ಲ ಅಂದರೆ, ಗಿಡ ನೆಟ್ಟಿಲ್ಲ ಅಂದರೆ ಆಕ್ಸಿಜನ್ ಬರಲ್ಲ. ನೀವು ಅವಾಗ ಆಕ್ಸಿಜನ್ನು ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಬೇಕಾದಂಥ ಪರಿಸ್ಥಿತಿ ಬರುತ್ತೆ. ದಯಮಾಡಿ ಇವತ್ತು ಒಂದೇ ದಿನ ಅಲ್ಲದೆ ಪ್ರತಿದಿನ ಗಿಡ ನೆಡಿ, ನಿಮ್ಮ ಅಕ್ಕಪಕ್ಕ ಪರಿಸರ ಕಾಪಾಡಿ, ಆಕ್ಸಿಜನ್ ಉಳಿಸ್ಕೊಳ್ಳಿ, ನಿಮ್ಮ ಜೀವ ಉಳಿಸ್ಕೊಳ್ಳಿ.
ಸಮಸ್ತ ನಾಡಿನ ಜನತೆಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಾವು ನಮ್ಮ ಯಶವಂತಪುರ ಒಕ್ಕಲ ವೇದಿಕೆ ವತಿಯಿಂದ ಅಂಚೆಪಾಳ್ಯ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಾವೊಂದು ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ನಮ್ಮ ಗ್ರಾಮಸ್ಥರು ಹಾಗೂ ಅದೇ ರೀತಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಮಕ್ಕಳು ಅವ್ರ ಜೊತೆಯಲ್ಲಿ ತುಂಬ ಅದ್ಧೂರಿಯಾಗಿ ನಾವು ಈ ದಿನ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ತುಂಬ ಯಶಸ್ವಿಯಾಗಿ ನಡೆದಿದೆ. ಎಲ್ಲರಿಗೂ ನಮ್ಮ ಕರ್ನಾಟಕ ಜನತೆಗೆ ವಿಶ್ವ ಒಕ್ಕಲಿಗ ವೇದಿಕೆಯ ಪರವಾಗಿ ಶುಭಾಶಯಗಳು.
ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಇಡೀ ಭಾರತದಾದ್ಯಂತ, ಇಡೀ ದೇಶದಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಾಂಪ್ರದಾಯಿಕವಾಗಿ ನಮ್ಮ ಶಾಲೆ ಅಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಚೆಪಾಳ್ಯ, ನಮ್ಮ ಶಾಲೆಯಲ್ಲಿ ನಮ್ಮ ಎಲ್ಲ ಶಿಕ್ಷಕರು, ನಾವೆಲ್ಲರೂ ಒಂದು ಬಳಗ, ನಮ್ಮದು ಕುಟುಂಬ ಇದೆ. ಕುಟುಂಬದ ಸಲುವಾಗಿ ಎಲ್ಲ ಮಕ್ಕಳಿಗೂ ಕೂಡ ವಿಶ್ವ ಪರಿಸರದ ಒಂದು ಸಂದೇಶವನ್ನು ಸಾರಿ, ಪರಿಸರ ಎಷ್ಟು ನಮ್ಗೆ ಅವಶ್ಯಕತೆ ಇದೆ, ಪರಿಸರದ ಪ್ರಾಮುಖ್ಯತೆ ಏನು, ಪರಿಸರ ನಮಗೆಲ್ಲ ಏನೇನು ಕೊಡುತ್ತೆ, ನಾವೇನು ಅದಕ್ಕೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಅರಿವನ್ನು ಮೂಡಿಸೋ ಸಲುವಾಗಿ ಇವತ್ತು ನಮ್ಮ ಮಕ್ಕಳುಗಳಿಗೆ ಒಂದು 1ರಿಂದ 4ನೇ ತರಗತಿಗೆ ಪರಿಸರಕ್ಕೆ ಸಂಬಂಧಪಟ್ಟಂತೆ ಚಿತ್ರಕಲಾ ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ಹಾಗೆ 5 ಮತ್ತು 6, 7ನೇ ತರಗತಿ ಮಕ್ಕಳಿಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನು, ಪರಿಸರದ ಬಗ್ಗೆ ಪ್ರಬಂಧ ಸ್ಪರ್ಧೆಯನ್ನು ಇಟ್ಟುಕೊಂಡು ಮತ್ತು ಗಿಡಗಳನ್ನು ನೆಡೋದ್ರ ಮುಖಾಂತರವಾಗಿ ಮಕ್ಕಳಿಗೆ ಒಂದು ಅರಿವನ್ನು ಮೂಡಿಸ್ತಾ ಇದ್ದೀವಿ. ಪರಿಸರ ಅಂದರೆ ಏನು, ಪರಿಸರದ ಪ್ರಾಮುಖ್ಯತೆ ಏನು, ನಮ್ಗೆ ಏನೇನು ಸಹಾಯ ಮಾಡುತ್ತೆ, ಅದರ ಅವಶ್ಯಕತೆ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ಒಂದು ಅರಿವನ್ನು ಮೂಡಿಸಿ ಮುಂದಿನ ಪೀಳಿಗೆಗೆ ಒಳ್ಳೆಯ ಆರೋಗ್ಯದ ಸಲುವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ, ದೀರ್ಘಾಯುಷ್ಯಾಗಿ ಬದುಕಲಿಕ್ಕೆ ಏನೆಲ್ಲ ನಾವು ಪರಿಸರನ ಉಳಿಸ್ಕೋಬೇಕು, ಅನಿವಾರ್ಯತೆ ಇದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಶಾಲೆ ಹಿರಿಯ ಶಿಕ್ಷಕಿ ಆಗಿರ್ತಕ್ಕಂಥ ನಮ್ಮ ಜಯಗಣಪತಿ ಮೇಡಮ್ನವರು, ಹಾಗೆಯೇ ನಮ್ಮ ಲಲಿತಾ ಹೆಗಡೆ ಮೇಡಮ್ನವರು, ಹಾಗೆಯೇ ನಮ್ಮ ನಾಗರತ್ನ ಮೇಡಮ್ನವರು, ನಮ್ಮ ಮಮತಾ ಮೇಡಮ್ನವರು, ಹಾಗೆಯೇ ನಮ್ಮ ಗೀತಾ ಮೇಡಮ್ನವರು, ಶ್ರೀನಾಥ್ ಅವರು, ನಮ್ಮ ಹೆಸರು ಅಣ್ಣೇಗೌಡರು ಅಂತ, ನಾವೆಲ್ಲ ಒಟ್ಟು ಬಳಗ ಒಂದೇ ಕುಟುಂಬದಲ್ಲಿ ಈ ಥರ ಕೆಲಸವನ್ನು ಮಾಡ್ಕೊಂಡು.